ವರದಿ ಸ್ವೀಕರಿಸಾಗಿದೆ. ಸರ್ಕಾರ ಎಲೆಕ್ಷನ್ ಕಮಿಷನ್ ಪರ್ಮಿಷನ್ ತಗೊಂಡು ಕೂಡ ಇದನ್ನು ಅನುಷ್ಠಾನ ಮಾಡಲಿಕ್ಕೆ ಸಾಕಷ್ಟು ಅವಕಾಶಗಳು, ಮುಕ್ತ ಅವಕಾಶಗಳು ಸರ್ಕಾರದ ಮುಂದೆ ಇದೆ. ಹಿಂದೆ ಕೂಡ ಸರ್ ಆದಾಗ ಎಲೆಕ್ಷನ್ ಕಮಿಷನ್ ಕನ್ಕರೆನ್ಸ್ ತಗೊಂಡು ಮಾಡಿದ್ದು ಕೂಡ ನಮ್ಮ ಮುಂದೆ ಇದೆ. ಹೇಳಿದ್ದಾರೆ ಮುಖ್ಯಮಂತ್ರಿಗಳು ಇವತ್ತು ಪ್ರೆಸ್ ಸ್ಟೇಟ್ಮೆಂಟ್ ಅಲ್ಲಿ 2-3 ದಿನ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರು ಸ್ಟಡಿ ಮಾಡ್ಲಿಕ್ಕೆ ಬೇಕು ಅನ್ನುವಂತ ಮಾತನ್ನು ಹೇಳಿದ್ದಾರೆ. ನಾವು ಮತ್ತೊಮ್ಮೆ ಅವರಿಗೆ ಭೇಟಿ ಮಾಡ್ತೇವೆ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಿದ್ದೇವೆ. ಸೊ ನೋಡೋಣ ಯಾವಾಗ ನಮ್ದು ಈಗ ಒಂದು ಹಂತ ಮುಗೀತು, ವರದಿಯನ್ನ ಕೊಟ್ಟಿದ್ದು. ವರದಿಯನ್ನ ಅನುಷ್ಠಾನಗೊಳಿಸುವ ಭಾಗವಾಗಿ ಇವತ್ತು ಸಂಘಟನೆ ನಿರಂತರವಾಗಿ ಸರ್ಕಾರದ ಮೇಲೆ ಒತ್ತಡವನ್ನು ತಂದು ಆ ಕೆಲಸವನ್ನು ಮಾಡಿಸುತ್ತೆ. 2 ವರ್ಷದ ಅವಶ್ಯಕತೆನೇ ಇಲ್ಲ. ರಜದ ಅವಧಿನಲ್ಲೆಲ್ಲ ಕೂಡ ಸ್ಟಡಿ ಮಾಡ್ಕೊಂಡು ಬೇಗ ನಾನು ಹೇಳಿದ್ನಲ್ಲ, ಎಲೆಕ್ಷನ್ ಕಮಿಷನ್ ಕನ್ಕರೆನ್ಸ್ ತಗೊಂಡು ಮಾಡ್ಲಿಕ್ಕೆ ಅವಕಾಶಗಳಿದೆ. ಏನ್ ದೊಡ್ಡ ವಿಚಾರ ಅಲ್ಲ. ಸರ್ಕಾರ ಮನ್ಸು ಮಾಡಿದ್ರೆ, ಎಲೆಕ್ಷನ್ ಕಮಿಷನ್ ರಿಜೆಕ್ಟ್ ಮಾಡಿದ್ರೆ ನೋಡೋಣ ಮುಂದಿನ ಭಾಗ ಕಂಡಕ್ಟ್ ಇದೆ ಅನ್ನೋದು ಒಂದು ರೀಸನ್ ಹೇಳ್ಬೋದು. ನೋಡೋಣ, ಅದಕ್ಕೆ ಕಾನೂನು ತಜ್ಞರು, ಎಲೆಕ್ಷನ್ ಕಮಿಷನ್ ಚರ್ಚೆ ಮಾಡ್ತೀವಿ, ಪ್ರಪೋಸಲ್ ಕೊಟ್ರೆ ಮಾಡ್ಲಿಕ್ಕೆ ಆಗುತ್ತೆ ಎಲ್ಲ ಕೇಳ್ಕೊಳ್ತೀವಿ. ಸೊ ಅದಿದ್ರೆ ಒಂದು ಸರ್ಕಾರಕ್ಕೆ ಕೂಡ ನಾವು ಒತ್ತಡವನ್ನು ಹಾಕ್ತೇವೆ. ಕೋಡ್ ಆಫ್ ಕಂಡಕ್ಟ್ ಆದ್ಮೇಲೆ ಪ್ರಶ್ನೆನೇ ಇಲ್ಲ. ಈ ರಾಜ್ಯದಲ್ಲಿ ಮೇನಲ್ಲಿ ಕೋಡ್ ಆಫ್ ಕಂಡಕ್ಟ್ ಆದ್ಮೇಲೆ ನೌಕರು ತಡೆಯುವಂತ ಪ್ರಶ್ನೆನೇ ಇಲ್ಲ ಸರ್. ನೌಕರ ಸಹನೆ ಕಟ್ಟೆ ಈಗಲೇ ಒಡೆದೋಗಿದೆ, ಈಗಲೇ ಲೇಟ್ ಆಗಿದೆ, ಈಗಲೇ 2 ಬಾರಿ ಎಕ್ಸ್ಟೆನ್ಷನ್ ಆಯ್ತು. ಈಗ ನಾನು ಹೇಳಿದ್ನಲ್ಲ, ಎಲ್ಲದೂ ಕೂಡ ವಿಳಂಬ ಆಗಿದೆ. ಇನ್ನೂ ವಿಳಂಬ ಆದ್ರೆ ನೌಕರ ಸಹನೆಗೂ ಕೂಡ ಒಂದು ಮಿತಿ ಇರ್ತದೆ. ಸರ್ಕಾರ ಅದಕ್ಕೆ ಅವಕಾಶ ಕೊಡೋದಿಲ್ಲ ಅನ್ನುವಂಥದ್ದು ನನ್ನ ನಂಬಿಕೆ. ನಮ್ಮ ಸಂಘಟನೆ ಸಮರ್ಥವಾಗಿದೆ, ಸದೃಢವಾಗಿದೆ. ನೂರಾರು ವೃಂದ ಸಂಘಗಳು, 6 ಲಕ್ಷ ನೌಕರರು, ನಿವೃತ್ತ ನೌಕರರೆಲ್ಲ ಸೇರಿ 12 ಲಕ್ಷ ಕುಟುಂಬದ ಸದಸ್ಯರ ಒಂದು ದೊಡ್ಡ ಕುಟುಂಬ ಇದೆ. ಅಷ್ಟು ಸುಲಭವಾಗಿ ಯಾಗೋ ಆಗೋದಿಲ್ಲ, ಇನ್ನು 2 ವರ್ಷ ಮುಂದಾಗ್ತೀನಿ ಅನ್ನುವಂತ ಯಾವುದೇ ಪ್ರಶ್ನೆ ಇಲ್ಲ. ನಾನು ಅದನ್ನು ಸ್ಪಷ್ಟವಾಗಿ ಅಲ್ಲಗಳಿತೀನಿ. ಅಲ್ಲಿ ಮೇನಲ್ಲಿ ಕೋಡ್ ಆಫ್ ಕಂಡಕ್ಟ್ ಆದ್ಮೇಲೆ ನೌಕರು ತಡೆಯುವಂತ ಪ್ರಶ್ನೆನೇ ಇಲ್ಲ ಸರ್. ನೌಕರ ಸಹನೆ ಕಟ್ಟೆ ಈಗಲೇ ಒಡೆದೋಗಿದೆ, ಈಗಲೇ ಲೇಟ್ ಆಗಿದೆ, ಈಗಲೇ 2 ಬಾರಿ ಎಕ್ಸ್ಟೆನ್ಷನ್ ಆಯ್ತು. ಈಗ ನಾನು ಹೇಳಿದ್ನಲ್ಲ, ಎಲ್ಲದೂ ಕೂಡ ವಿಳಂಬ ಆಗಿದೆ. ಇನ್ನೂ ವಿಳಂಬ ಆದ್ರೆ ನೌಕರ ಸಹನೆಗೂ ಕೂಡ ಒಂದು ಮಿತಿ ಇರ್ತದೆ. ಸರ್ಕಾರ ಅದಕ್ಕೆ ಅವಕಾಶ ಕೊಡೋದಿಲ್ಲ ಅನ್ನುವಂಥದ್ದು ನನ್ನ ನಂಬಿಕೆ. ಏನು ನಮ್ಮ ನಿವೃತ್ತ ನೌಕರಿದ್ದಾರೆ, 70ರಿಂದ 80 ವರ್ಷ ಇರೋರಿಗೆ ಹಾಲಿ ಪಡೀತಿರುವಂತಹ ಪಿಂಚಣಿಗೆ 10% ಹೆಚ್ಚಿಗೆ ಪಿಂಚಣಿಯನ್ನ ಕೊಡ್ಲಿಕ್ಕೆ ಕೂಡ ರೆಕಮೆಂಡೇಶನ್ ಮಾಡಿದೆ. ಹಾಗೆ ಅವ್ರಿಗೆ ಹೆಲ್ತ್ ಸ್ಕೀಮ್ ಅನ್ನೋದಿಲ್ಲ, ಸಂಧ್ಯಾ ಕಿರಣ ಅನ್ನುವಂತ ಒಂದು ಹೆಲ್ತ್ ಸ್ಕೀಮ್ ಅನ್ನು ತಂದು ಅವ್ರ ಉಚಿತ ಆರೋಗ್ಯ ಯೋಜನೆಯನ್ನ ಕೊಡ್ಲಿಕ್ಕೆ ಕೂಡ ವೇತನ ಆಯೋಗ ರೆಕಮೆಂಡ್ ಮಾಡಿದೆ. ಆ ಯೋಜನೆ ಜಾರಿಗೆ ಬರೋರಿಗೆ 500 ರೂಪಾಯಿ ಮಾಸಿಕ ವೈದ್ಯಕೀಯ ಭತ್ಯೆಯನ್ನು ಕೊಡಬೇಕು ಅನ್ನುವಂತ ಶಿಫಾರಸನ್ನು ಕೂಡ ಮಾಡಿದೆ. ಅದ್ರ ಜೊತೆ ಯಾರೋ ಪಿಂಚಣಿದಾರರು ಮರಣ ಹೊಂದಿದ್ರೆ ಅವ್ರ ಕುಟುಂಬಕ್ಕೆ 10,000 ರೂಪಾಯಿ ಶವ ಸಂಸ್ಕಾರ ವೆಚ್ಚ ಕೊಡಬೇಕು ಅನ್ನುವಂಥದ್ದನ್ನು ಕೂಡ ರೆಕಮೆಂಡೇಶನ್ ಅನ್ನ ಮಾಡಿದೆ.